ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 10, 2025ರಂದು ಶ್ರೀ ಮಹಾವೀರ ಸೇವಾ ಸಂಸ್ಥಾನ್ ವತಿಯಿಂದ 1008 ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರ 2624ನೇ ಜನ್ಮಜಯಂತಿ ಮಹೋತ್ಸವ ಪ್ರಯುಕ್ತ ಶ್ರೀ ಮಹಾವೀರ ಅಹಿಂಸಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮೈಸೂರಿನ ಚಂದ್ರಗುಪ್ತ ರಸ್ತೆಯಲ್ಲಿರುವ ಶ್ರೀ ML Vardhamanaiah ಸ್ಮಾರಕ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಜೈನ ಮಠ ಶ್ರೀ ಕ್ಷೇತ್ರ ಆರತಿಪುರ ಪರಮಪೂಜ್ಯ ಸ್ವಸ್ತಿ ಶ್ರೀ ಶ್ರೀ ಸಿದ್ಧಾಂತ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಕಲಿಸು ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀ MM ನಿಖಿಲೇಶ್, ಶ್ರೀ ದಿಗಂಬರ ಜೈನ ಸಮಾಜದ ಅಧ್ಯಕ್ಷರಾದ ಶ್ರೀ MR Sunil Kumar, BJP ಮಾಜಿ ಶಾಸಕರಾದ ಶ್ರೀ ಎಲ್ ನಾಗೇಂದ್ರ, ಪದ್ಮಶ್ರೀ ಜೈನ ಮಹಿಳಾ ಸಮಾಜದ ಹಂಗಾಮಿ ಅಧ್ಯಕ್ಷರಾದ ಶ್ರೀಮತಿ ಪದ್ಮಧನ್ಯಕುಮಾರ್, ML Jain boarding ಹೋಮ್ನ ಸಹ ಕಾರ್ಯದರ್ಶಿಯಾದ ಶ್ರೀಮತಿ ಜಯರತ್ನ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನನಗೆ ಅವರು ನಿಮ್ಮ ಎಲ್ಲ ಸಮಾಜದವರು ಬಂದು ನನಗೆ ಅವಾರ್ಡ್ ಕೊಡಬೇಕು ಅಂತ ಅಂದಾಗ ನನಗೆ ಖುಷಿ ಅಂತೂ ಆಯ್ತು. ಬಟ್ ಡೆಫಿನೆಟ್ಲಿ ನನಗೆ ಅಷ್ಟು ಅಲ್ವೇ ಅದನ್ನ ಎಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ, because ಇನ್ನೂ ತುಂಬಾ ಚಿಕ್ಕವನಿದ್ದೀನಿ. ಬಟ್ ಹಾಗಂತ ಇನ್ನೂ ಸುಮಾರು ಕೆಲಸಗಳು ಮಾಡೋದಿದೆ. ಸೊ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ದೆ. ಅವಾಗ ಇಲ್ಲ, ನಾವು ಬರೀ ಯಂಗ್ಸ್ಟರ್ಸ್ಗೆ ಕೊಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಬಟ್ ಇವತ್ತು ಅವಾರ್ಡ್ ಲಿಸ್ಟ್ ನೋಡಿದಾಗ I think ನಾನೇ one of the youngest award recipient ಅನ್ಸುತ್ತೆ.
ಪ್ರಾರಂಭ ಆಗಿರ್ತಕ್ಕಂಥ ಅನೇಕ ದ್ರವ್ಯಗಳಿಂದ ಪೂಜೆಗಳನ್ನ, ಕೈಂಕರ್ಯಗಳನ್ನ ಈಗಾಗಲೇ ಆಗಿದೆ. ಮತ್ತೆ 8:30ಕ್ಕೆ ಭವ್ಯವಾದಂತಹ ಮೆರವಣಿಗೆಯೂ ಸಹ ಇವತ್ತಾಗಿರ್ತಕ್ಕಂಥದ್ದು. ಮತ್ತೆ Kannada ಸಂಸ್ಕೃತಿ ಇಲಾಖೆಯಿಂದ ಮಹಾವೀರ ಜಯಂತಿಯನ್ನು ಆಚರಣೆ ಮಾಡಿದ್ದೀರಿ. ಮತ್ತೆ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನೆರವೇರಿಸಿರ್ತಕ್ಕಂಥದ್ದು. ಬಹಳ ವಿಶೇಷ ಅಂದ್ರೆ ನೇಮಿನಾಥ ತೀರ್ಥಂಕರ ಮೋಕ್ಷ ಜಾಗ ಆಗಿರ್ತಕ್ಕಂಥ ಗಿರಿನಾಥ್ ಮತ್ತು ಈ ರೀತಿ. ಮತ್ತೆ ನಾನು ಮೌಂಟ್ ಅಬುಗೆ ಒಂದ್ಸಲ ಹೋಗಿದ್ದೆ. ಮೌಂಟ್ ಅಬುದಲ್ಲಿ ಅನೇಕ ಜೈನರ ದೇವಾಲಯಗಳನ್ನು ನಾನು ನೋಡಿದ್ದೇನೆ.
ಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ ಯದರ್ಚಾಭಾವೇನ ಪ್ರಮುದಿತಮನಾದೂರ್ಧರ ಇವ ಕ್ಷಣಾದಾತಿ ಸ್ವರ್ಗೀ ಗುಣಗಣ ಸಮೃದ್ಧಾ ಸುಖನಿಧಿ ಲಭಂತೆ ಸದ್ಭಕ್ತಾ ಶಿವಸುಖ ಸಮಾಜಂ ಕಿಮು ತದಾ ಮಹಾವೀರ ನಯನ ಪಥಗಾಮಿ ಭವತು ಮೇ ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ಮೇ. ಲೋಕ ಜೈ ಬೋಲಿಯೇ ಮಹಾವೀರ್ ಭಗವಾನ್ ಕಿ ಜೈ. ಕಮ್ ಸೆ ಕಮ್ ಜೈಕಾರ ಎರಡು ಕ್ಷೇತ್ರಗಳಿಗಂತೂ ಕೇಳೋದು, ಒಂದು ಕುಂಡಲಪುರ ಮತ್ತು ಇನ್ನೊಂದು ಪಾವಾಪುರಿ. ಜೈ ಬೋಲಿಯೇ ವರ್ಧಮಾನ ಭಗವಾನ್ ಕಿ. ಆತುರದಿಂದ ಕಾಯ್ತಾ ಇದ್ದೀರ ಏನಂತೇಳಿ? ಪ್ರವಚನ ಅಲ್ಲ, ನೆಕ್ಸ್ಟ್ ಪ್ರೋಗ್ರಾಮ್. ನೆಕ್ಸ್ಟ್ ಪ್ರೋಗ್ರಾಮ್ ಏನಿದೆ ಹೇಳಿ? ಹಾ, ಓ ಲಾಟ್ರಿ ಪ್ರೋಗ್ರಾಮ್ ಒಂದಿದೆ, ಆಮೇಲೆ ಇನ್ನೊಂದು ನಗೆ ಹಬ್ಬ. ಹಾಗಾಗಿ ನಾವು ಅದಕ್ಕೆ ಸುನಿಲ್, ಬಹುಶಃ ನಮ್ಗೆ ಗೊತ್ತಿರಲಿಲ್ಲ ನಗೆ ಹಬ್ಬ ಇದೆ ಅಂತೇಳಿ, ಅದಕ್ಕೆ ಸುನಿಲ್ ಅವ್ರಿಗೆ ಹೇಳಿದ್ವು, ಏನು ನಾವು ಸ್ವಲ್ಪ ಪ್ರವಚನ ಮಾಡ್ತೇವೆ, ತುಂಬಾ ಕಡಿಮೆ ಮಾಡ್ತೇವೆ, ಯಾಕಂದ್ರೆ ಜಾಸ್ತಿ ಮಾಡಿದ್ರೆ ಇನ್ನು ಮುಂದೆ ಕಾರ್ಯಕ್ರಮಗಳೆಲ್ಲ ಇದ್ದಾವೆ. ಹಾಗಾಗಿ ಆ ಪ್ರವಚನದಲ್ಲೇ ಅಥವಾ ಮಹಾವೀರ ಸ್ವಾಮಿ ಬಗ್ಗೆ ನೀವೆಲ್ಲರೂ ತಿಳ್ಕೊಂಡಿದ್ದೀರಾ ಆಲ್ಮೋಸ್ಟು. ಹಾಗಾಗಿ ಅದರಲ್ಲೇ ಕೆಲವು ಪ್ರಶ್ನೆಗಳು ಕೇಳ್ತೇವೆ ದೊಡ್ಡವರಿಗೆಲ್ಲ, ಯಾರು ಕೂಡ ಹಿರಿಯರಿಗೆ ಪ್ರಶ್ನೆಗಳಲ್ಲ, ಯಾರಿಗೆ ಹೇಳಿ? ಮಕ್ಕಳಿಗೆ. ಯಾಕಂದ್ರೆ ಈಗಾಗಲೇ ನೆಕ್ಸ್ಟ್ ಶಿಬಿರ ಇದೆ ಇಲ್ಲಿ ಅಲ್ವಾ, ಧಾರ್ಮಿಕ ಶಿಬಿರ ಇದೆ, ಗೊಮ್ಮಟಗಿರಿಯಲ್ಲೂ ಕೂಡ ಶಿಬಿರ ಆಯ್ತು. ಹಾಗಾಗಿ ಅದೆಲ್ಲ ನಮ್ಮ ಮಹಾವೀರ ಸ್ವಾಮಿಯ ಏನು ಚರಿತ್ರೆ ಇದೆ, ಆ ಮಹಾವೀರ ಸ್ವಾಮಿಯ ಚರಿತ್ರೆಯನ್ನು ನಾವು ನೋಡಿದ್ರೆ ಈಗಾಗಲೇ ನೀವೆಲ್ಲ ಬೆಳಿಗ್ಗೆ ಅಭಿಷೇಕ, ಪೂಜೆ, ಮೆರವಣಿಗೆ ಎಲ್ಲರೂ ಮಾಡಿದ್ದೀರಾ. ಅದೇ ರೀತಿ ಪೂರ ಸಂಪೂರ್ಣ ವಿಶ್ವದಲ್ಲಿ ಎಷ್ಟು ಯಾವ್ಯಾವ ಸ್ಥಾನಗಳಲ್ಲಿ, ಯಾವ್ಯಾವ ಊರು, ಹಳ್ಳಿ, ಪ್ರದೇಶಗಳಲ್ಲಿ ಜೈನರಿದ್ದಾರೆ, ಅಲ್ಲೆಲ್ಲರೂ ಕೂಡ ಮಹಾವೀರ ಸ್ವಾಮಿಯ ಕಾರ್ಯಕ್ರಮವನ್ನು, ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಭಗವಾನ್ ಮಹಾವೀರ ಸ್ವಾಮಿಯ ಜನ್ಮ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.